ಎಲ್ಲರೂ ನಮಸ್ತೆ, ನನ್ನ ಹೆಸರು ಜಯಂತ್ ಟಿ. ನಾನಿವತ್ತು ಎಸ್ ಐ ಟಿ ತಂಡಕ್ಕೆ ಒಂದು ದೂರು ಕೊಡಲು ಬಂದಿದ್ದೇನೆ. ಹಲವು ವರ್ಷಗಳ ಹಿಂದೆ ಈ dharmasthala ಗ್ರಾಮದಲ್ಲಿ ನಾನು ಈ ಹಿಂದೆನೇ ಹೇಳ್ತಾ ಇದ್ದೆ, ತುಂಬ ಕೊಲೆಗಳಾಗ್ತಾ ಇದೆ ಅಂತ ಹಲವು ವೇದಿಕೆಯಲ್ಲೂ ಹೇಳಿದೆ. ಅದು ನಾನು ಕೆಲವೊಂದು ಕಡೆ ಈ ವಿಷಯ ಎಲ್ಲವನ್ನೂ ಪ್ರಸ್ತಾವನೆ ಮಾಡಿದೆ. ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂಥ ಒಳ್ಳೆಯ ಒಂದು ಎಸ್ ಐ ಟಿ ತಂಡವರು ಬಂದಿದ್ದಾರೆ. ಆ ತಂಡ ಮೇಲೆ ನಮಗೆ ಒಂದು ಒಳ್ಳೆ ನಂಬಿಕೆ ಇತ್ತು. ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತು ಅವರಿಗೆ ಕೊಟ್ಟಿದ್ದೀವಿ. ಆದರೆ ಅದಕ್ಕೆ ಇವಾಗ ನಾಳೆ ರಜಾ ದಿನ, ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ. ಸೋಮವಾರ ಬಂದ್ಬಿಟ್ಟು ಎಲ್ಲ ವಿಷಯವನ್ನು ತಿಳಿಸ್ತೀನಿ ಅವರಿಗೆ, ಎಸ್ ಐ ಟಿ ಅವರಿಗೆ ಎಲ್ಲ ಮಾಹಿತಿಯನ್ನು ತಿಳಿಸ್ತೀವಿ. ಅವ್ರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಅವರ ಕೊಡಲ್ಲ ಅಂತ ಒಂದು ಧೈರ್ಯ ಇದೆ. ಅದಕ್ಕೋಸ್ಕರ ನಾನು ಹೇಳಿರೋದು. ಮುಂದಿನದಲ್ಲಿ ಆ ತನಿಖೆ ನೋಡೋಣ ಏನಾಗ್ತಾ ಅಂತ. ಅದು ಒಂದು ಕೊಲೆನೇ ಆಗಿರೋದು ಬಂದು ಅದು ಯಾರೋ ಒಬ್ಬರು ಇದಕ್ಕೆ ಬೇಕಾದವರು ಮಧ್ಯೆ ನಿಂತು ಅದನ್ನು ಮುಚ್ಚಿ ಹಾಕಿದ್ರು. ಈ ವಿಷಯದಲ್ಲಿ ಇವತ್ತು ಬಂದಿದ್ದೀನಿ. ಮುಂದಿನ ದಿನ ನಾನು ಹೇಳ್ತಾ ಇರೋದು ನೋಡಿ, dharmasthala ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ, ಎಲ್ಲರೂ ಗೊತ್ತು ವಿಷಯನೇ. ಆದರೂ ಯಾರೋ ಒಬ್ಬರು ಮುಂದೆ ಬಂದು ದೂರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಯಾಕೆ? ಭಯ, ಭಯದ ವಾತಾವರಣ ಆಗಿದೆ. ಆ ಭಯದ ವಾತಾವರಣ ಇಂದು ಈ ಎಸ್ ಐ ಟಿ ತಂಡ, ರಾಜ್ಯ ಸರ್ಕಾರದ ಎಸ್ ಐ ಟಿ ತಂಡ ದೂರ ಮಾಡಿದೆ ಅದು. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ನೋಡಿ, ನಾವು ಬಂದಿದ್ವಿ, ನಮ್ಮದು ಇನ್ನೂ ಒಂದು ಐದಾರು ಜನ ಅವರವರೇ ಬರ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು ಎಸ್ ಐ ಟಿ ತಂಡಕ್ಕೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ.
ಸರ್, ಈಗ ದೂರು ಕೊಡೋಕೆ ಯಾರಾದ್ರು ಬಂದ್ರಾ?
ನಾನೇ ಬಂದಿದ್ದೀನಿ, ನನ್ನ ಅನುಭವ, ನಾನು ನೋಡಿರೋ ವಿಷಯ, ಕಣ್ಣಾರೆ ನೋಡಿದ ವಿಷಯನು dharmasthala ಗ್ರಾಮದಲ್ಲಿ, dharmasthala ಗ್ರಾಮದಲ್ಲಿ ಆಗಿರೋ ವಿಷಯ, ಕಣ್ಣಾರೆ ನೋಡಿರೋ ವಿಷಯ.
ಎಲ್ಲಿ ಆಗಿ ಎಲ್ಲಿ ಆಗಿರೋದು? ಹಾ,
ಯಾರು ಕೊಲೆ ಮಾಡಿದ್ದು?
ಅದು ಕೊಲೆ ಮಾಡಿರೋದು ಯಾರಂತ ಗೊತ್ತಿಲ್ಲ ನಮಗೆ.
ಓಕೆ.
ಮತ್ತೆ ನೀವು ಕಂಡಿರೋದೇನು?
ಮತ್ತೆ ನೀವು ನೋಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ಕಂಡಿರೋದಂತೆ ಡೆಡ್ ಬಾಡಿ,
ಹಾ,
ಆ, ಅದು ಮತ್ತೆ ಏನಾಯ್ತು?
ಡೆಡ್ ಬಾಡಿ ಅದನ್ನು ಯಾರೋ ಯಾರೋ ಒಬ್ರು ಬಂದು ಮುಚ್ಚಿ ಹಾಕಿದ್ದಾರೆ.
ಡೆಡ್ ಬಾಡಿ ಏನಾಯ್ತು?
ಅದು ಅಲ್ಲೇ ಕ್ಲೋಸ್ ಮಾಡಿ ಸರ್.
ಯಾರು
ಯಾವುದೇ ಒಂದು ಕಾರಣಕ್ಕೂ ಒಂದು ಡೆಡ್ ಬಾಡಿ ಸಿಕ್ಕಿ ಪೊಲೀಸವರಿಗೆ ಮಾಹಿತಿ ಕೊಟ್ಟರೆ ಪೊಲೀಸರು ಬಂದನ್ನು ಆ ಅದನ್ನೊಂದು ಹಾಸ್ಪಿಟಲ್ ಸಾಗಿಸಬೇಕು, ಮರಣೋತ್ತರ ಪರೀಕ್ಷೆ ಮಾಡಬೇಕು, ಆ ನಂತರ ಆ ತಾಲೂಕು ವ್ಯಾಪ್ತಿಯಾದ ತಾಲೂಕು ವ್ಯಾಪ್ತಿಯಲ್ಲಿ ಉತ್ತಾಗಬೇಕು. ಹೌದು ತಾನೇ? ಅದು ಕಾನೂನು ಪ್ರಕಾರವಾಗಿರೋದು. ಇದು ಯಾವುದೇ ಕಾರಣಕ್ಕೂ ಒಂದು ಎಫ್ ಐ ಆರ್ ಮಾಡಿಲ್ಲ, ಹಾಸ್ಪಿಟಲ್ ಬಾಡಿ ಎತ್ಕೊಂಡು ಹೋಗಿಲ್ಲ, ಅಲ್ಲೇ ಅಲ್ಲೇ ಬಂದು ದೂರು ಕೊಟ್ಟು ಒಂದು ವಾರ ನಂತರ ಬಂದಿರೋದು, ಬಂದು ಅಲ್ಲೇ ಉತ್ತಾಕಿದ್ರು.
ಯಾರು ಹುತ್ತಾಕಿದ್ದು?
ಅದು ಉತ್ತಾಕಿರೋದು ವಿಷಯ ಇದೆ. ಅದು ಉತ್ತ ಎಲ್ಲ ಮಾಹಿತಿ ನಾನು ನಾನು ನೋಡಿದ್ದೀನಿ.
ನೀವು ನೋಡಿ ನೀವು ನೋಡಿದ್ದೀರಿ, ಈಗ ನೀವು ಆ ಪೊಲೀಸಿಗೆ ತಿಳಿಸಿಲ್ಲ.
ಯಾರು ಪೊಲೀಸ್ ಆಗಲ್ಲ, ಆ ಅವತ್ತು ಆಗಲ್ಲ, ಇವತ್ತು ಇಷ್ಟಿದ್ದು ಆಗ್ತಾ ಇಲ್ಲ, ಅವತ್ತು ಆಗ್ತಾ ಇರಲ್ಲ, ಅದಕ್ಕೆ ಅವತ್ತು ಹೇಳಿಲ್ಲ.
ಹೌದಾ? ಆಗ
ಇವತ್ತು ಬಂತು ನನಗೆ ಟೈಮು, ಇವತ್ತು ಬಂತು.
ಯಾವ ಎಷ್ಟು ವರ್ಷ?
ಅದೊಂದು ಆಗಿದೆ, ಒಂದು ಹದಿನೈದು ವರ್ಷ ಆಗಿದೆ, ಜಾಸ್ತಿ ಆಗಿದೆ.
ಡೇಟ್ ನೆನಪಿದೆಯಾ?
ಡೇಟ್ ಎಲ್ಲ ನೆನಪಿದೆ, ಎಲ್ಲವನ್ನು ನಾನು ಎಸ್ ಪಿಗೆ.
ಯಾರು ಯಾರು ಸಾವು?
ಆ- ಆ ಹೂತ ಸ್ಥಳ ಕೂಡ
ಅದು
ಮಹಿಳೆಯರದ, ಪುರುಷರದ,
ಗೊತ್ತಿದೆ.
ಮಹಿಳೆದು, ಸಣ್ಣವರು, ಹೌದು
ಸಣ್ಣವರ, ದೊಡ್ಡವರ? ಓಕೆ. ಸ್ಕೂಲು
ಅಪ್ರಾಪ್ತ ಆ ಥರ.
ಹೌದು ಅಪ್ರಾಪ್ತ
ಸ್ಕೂಲು School college
ಹೂತ ಸ್ಥಳ ಗೊತ್ತಿದೆ.
ಎಲ್ಲ ಗೊತ್ತು, ಎಲ್ಲ ಜಾಗ ಗೊತ್ತು.
school college ಸ್ಕೂಲ್ ಕಾಲೇಜ್ ಹೋಗ್ತಿದ್ದಾರಾ?
ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ.
ಓಕೆ, ವಯಸ್ಸು ಅಂದಾಜು ಎಷ್ಟಿರ್ಬೋದು ಅವ್ರದ್ದು?
ವಯಸ್ಸಿನ ಅಂದಾಜು ಒಂದು ಹದಿಮೂರು ಹದಿನಾಲ್ಕು ಹದಿನೈದು ಆ ಥರ ಇರ್ಬೋದು, ಅಷ್ಟೇ ಗೊತ್ತಿರೋದು.
ಓಕೆ, dharmasthala ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ?
ಅದಿಲ್ಲ, ಅದು ಅಲ್ಲಿಯೇ ಕೊಟ್ಟಿದ್ದೀನಿ. ಅವಿ ಅವರೇ ತನಿಖೆ ಮಾಡ್ತಾರೆ, ಅವರ ಮುಖಾಂತರ ಮುಂದುವರಿಸ್ತಾರೆ.
ಓಕೆ, ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರು ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ, ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಅನ್ನೋ ಒಂದು ಕಾರಣದಿಂದಾಗ ನೀವು ಸೃಷ್ಟಿಯಾದಂತ ಸಾಕ್ಷ್ಯ ಅನ್ನಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ?
ಹಾಂ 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 ಸರಿ, ಅದು ಇವಾಗ ನಾಳೆ ಎಸ್ ಐ ಟಿ ಅವರಿಗೆ ಕೊಡ್ತೇವೆ, ಎಸ್ ಐ ಟಿ ಅವರು ತನಿಖೆ ಮಾಡ್ತಾರೆ, ಆವಾಗ ಗೊತ್ತಾಗುತ್ತೆ.
ಹ್ಮ್
ಅವತ್ತು ನಾನು ಸುಮ್ಮನೆ ಬಂದಿಲ್ಲ, ನಾನು ಒಬ್ಬನೇ ಬಂದಿಲ್ಲ, ಸೃಷ್ಟಿ ಅಂತ ಬಂದಿಲ್ಲ, ದಾಖಲೆ ಸಮೇತ, ಸಾಕ್ಷಿ ಸಮೇತ, ಅದಕ್ಕಿರುವ ಸಾಕ್ಷಿ, ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಬಂದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅವತ್ತು ನೋಡಿದ್ದೀನಿ, ಅದನ್ನು ಇವತ್ತು ಬಿಚ್ಚಿಡ್ತಾ ಇದ್ದೀನಿ.
ಹ್ಮ್ ಓಕೆ.
ಇಷ್ಟು ದಿನ ಆಗಿಲ್ಲ, ಇವತ್ತು ಅದು ಮಾಡ್ತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ಈ ಎಸ್ ಐ ಟಿ ತಂಡ ಬಂದದಕ್ಕೆ ಮಾತ್ರ ಇಲ್ಲ ಕೊಡ್ಲಿಕ್ಕೆ ಆಗಲ್ಲ.
ಹ್ಮ್ ಅಂದ್ರೆ ಬೇರೆ ಯಾಕೆ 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 ಏನು ಕೊಡಕ್ಕಾಗಲ್ಲ?
ನಮಗೂ ಜೀವ ಭಯ ಇದೆ ಸರ್, ಇವತ್ತು ಧೈರ್ಯ ಇದೆ ಸರ್.
ಏನು ಕೊಡಕ್ ಇಷ್ಟು ವರ್ಷ ಏನು ಕೊಡಕ್ಕಾಗಿಲ್ಲ?
Sir camera sir.
ಸರ್, ಇಷ್ಟು ವರ್ಷ ಯಾವ ಪ್ರಕರಣ ಸರ್ ಮುಂದೆ ಬಂದಿರೋದು? dharmasthala ಗ್ರಾಮದಲ್ಲಾಗಿ ಯಾವ ಪ್ರಕರಣ ತನಿಖೆ ಆಗಿ ಮುಂದೆ ಬಂದಿರೋದು?
ಅಲ್ಲ, ನಿಮ್ ಪ್ರಕಾರ ಏನಾಗ್ತಿದೆ ಮತ್ತೆ?
ಯಾವುದು ಏನಂತ ತಗೊಳ್ಬೇಕಿತ್ತಲ್ಲ, ಅದಾಗ್ತಾ ಇಲ್ವಲ್ಲ.
ಏನಾಗ್ತಿದೆ? ಏನು ಕಂಪ್ಲೇಂಟ್ ಕೊಡಕ್ಕಾಗಲ್ಲ? ಪೊಲೀಸರು ಡ್ಯೂಟಿ ಕಂಪ್ಲೇಂಟ್ ತಗೊಳ್ಳೋದಲ್ವಾ? ಹೌದು. ಹಾ,
ನೀವು ನೀವು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀರಾ?
ಅದು ನನಗೆ ಸರ್, ನನ್ನ ಯಾವುದು ಸರ್, ನನ್ನ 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 ಕುಟುಂಬದ ಹೆಣ್ಮಗಳು ಪದ್ಮಲತಾ.
ನೀವು ಹಿಂದೆ ಪ್ರಯತ್ನ ಮಾಡಿದ್ದೀರಾ?
ಇನ್ನು ಹೇಳ್ತೀನಿ, ನನ್ನ ಕುಟುಂಬದ ಹೆಣ್ಮಗಳು ಪದ್ಮಲತಾ ಏನಾಗಿದೆ ಇವತ್ತು?
ಹಾ, ಓಕೆ. ಹಾ.
ಅಯ್ಯ ಸಾಕ್ಷಿ ಇದೆ, ಜೀವಂತ ಸಾಕ್ಷಿಯವರು ಇದ್ದಾರೆ, ಎಲ್ಲಿ ಕರ್ಕೊಂಡವ್ರು, ಯಾರು ಕರ್ಕೊಂಡು ಎಲ್ಲವೂ ಇದೆ. ಅದನ್ನು ಎಸ್ ಐ ಟಿ ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ನ್ಯಾಯ ಸಿಕ್ಕಿತ ಅವತ್ತು? ಸಿಕ್ಕಿತಾ? ಸಿಕ್ಕಿದ್ರೆ ಕೊಡ್ಬೋದಿತ್ತು, ಹೌದಲ್ವಾ? ಅವತ್ತು ಸಿಕ್ಕಿಲ್ಲ. ಇವತ್ತು ಪದ್ಮಲತನಿಗೂ ನ್ಯಾಯ ಸಿಗುತ್ತೆ, ಅದಕ್ಕೋಸ್ಕರ ಬಂದಿದ್ದೀವಿ ಸರ್.
ಓಕೆ.
ಹಾ, ಪದ್ಮಲತನು ಅವರು ಮನೆಯವರು ಬರ್ತಾ ಇದ್ದಾರೆ.
ಹಾಗಾದ್ರೆ ಜೀವ ಭಯ ಅಂತ ಹೇಳಿದ್ರಲ್ಲ, ಯಾರಿಂದ ಜೀವ ಭಯ ಇದೆ?
ಹಾ ಸರ್, ಅದು ಜೀವ ಭಯ ಅಂದರೆ ಯಾರನ್ನು ನಾವು ಅದೇ ಹೇಳಲಿಕ್ಕೆ ಆಗಲ್ಲ, ಏನಕ್ಕೆ ಅಂತ. ಅದು ಇವಾಗ ಇಲ್ಲಿ ಈ ಗ್ರಾಮದಲ್ಲಿ ಆಗ್ತಾ ಇರೋ ವಿಷಯ ಗೊತ್ತಿರುತ್ತೆ, ಅದರ ಮೇಲೆ ಡಿಪೆಂಡ್ ಆಗ್ಬೋದು ಎಲ್ಲರಿಗೂ.
ಹ್ಮ್ ಅಂದ್ರೆ ಆ ಪ್ರಕರಣಗಳಿಗೆ ಇದು ಪ್ರಕರಣ ಸಂಬಂಧ ಇರೋದಾ?
ಯಾವುದೇ ಆ ಪ್ರಕರಣಕ್ಕೆ ಸಂಬಂಧ ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಅದು ಗೊತ್ತಿಲ್ಲ, ಆ ವ್ಯಕ್ತಿ ಗೊತ್ತಿಲ್ಲ.
ಹ್ಮ್ ಆ ವ್ಯಕ್ತಿಗೆ ಸಂಬಂಧ ಇರೋದಾ? ಹ್ಮ್
ಅದು ತನಿಖೆಯಲ್ಲಿ ಆಗಬೇಕು, ಅದು ಅದು ನಾವು ಹೇಳಲಿಕ್ಕೆ ಆಗಲ್ಲ.
ಹಾ ಹ್ಮ್
ಯಾವ ವ್ಯಕ್ತಿ ಇದೆಯಾ ಇಲ್ಲೋ ಅದು ಗೊತ್ತಿಲ್ಲ, ಅದು ತನಿಖೆ ಆಗಬೇಕು.
ನಿಮ್ಮ ಉದ್ದೇಶ ಸರ್, ಇಷ್ಟು ವರ್ಷಗಳ ನಂತರ ಬಂದು ದೂರು ಕೊಡ್ತಿರೋಂಥ ಉದ್ದೇಶ ಏನು?
ಎಸ್ ಸರ್, ಇಷ್ಟು ವರ್ಷ ಅಂತ ನಾನು ಹೇಳಿದಿನಲ್ಲ, ಇಂಥ ಒಂದು ಎಸ್ ಐ ಟಿ ತಂಡ ಬಂದದಕ್ಕೆ ಬಂದಿರುವುದು.
ಹ್ಮ್
ಎಸ್ ಐ ಟಿ ತಂಡ ಅವ್ರ ಮೇಲೆ ನಂಬಿಕೆ ಇದೆ, ಅದಕ್ಕೋಸ್ಕರ ಬಂದಿದ್ದೀನಿ.
ಹ್ಮ್ ಹ್ಮ್ ಇಲ್ಲಿ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ಇದೆ ಈಗ.
ಇಲ್ಲ ಬರ್ತಿಲ್ಲ ನಾವು, ನನಗೆಲ್ಲ ಅವರಿಗೆ ನ್ಯಾಯ ಸಿಗಬೇಕು, ಅದು ಯಾರದ್ದು ದುಡ್ಡು ಬೇಕು.
ಅಲ್ಲ, ಈಗ ನಿಮ್ಮ ಮಾತಿನ ಪ್ರಕಾರ
ದೂರ್ದಾರರೇ
ಹ್ಮ್
ಇಷ್ಟು ವರ್ಷಗಳ ಕಾಲ ಪೊಲೀಸರು
ನೀವಲ್ವಾ?
ಹಾ ಹಾ
ನ್ಯಾಯ ದೊರಕಿಸ್ಲಿಲ್ಲ ಅಂದ್ರಿ, ಅದೇ ಪೊಲೀಸರನ್ನ ಒಳಗೊಂಡಂತ ಎಸ್ ಐ ಟಿ ಇರ್ಬೇಕಾದ್ರೆ ಆ ಪೊಲೀಸರು ನಿಮ್ಗೆ ನ್ಯಾಯ ಕೊಡಿಸ್ತಾರಂತೆ ನಂಬಿಕೆ ಹೇಗೆ ಬಂತು ಈಗ?
ಹಾ ಅಲ್ಲ, ಈ ಪೊಲೀಸರು ನಮಗೆ ನಾ ನಾನು ತಿಳಿದ ಮಟ್ಟಿಗೆ ಕರ್ನಾ ಇವಾಗ ಇದರ ಒಂದು ಮುಖ್ಯ ದೊಡ್ಡ ಹುದ್ದೆಯಲ್ಲಿರುವವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಅವ್ರ ಮೇಲೆ ನಂಬಿಕೆ ಇದೆ.
ಹ್ಮ್
ನ್ಯಾಯ ಕೊಡಿಸಿಲ್ಲ. ಅದು ಯಾರ್ದು ಹುಡುಕ್ಲಿ. ಆ ಟೈಮಲ್ಲಿ ಎಲ್ಲೊಬ್ಬರು ಕಾಣೆ ಆಗಿದ್ದಾರೆ, ಅವರು ಹೌದಲ್ಲ ಅಂತ ಗೊತ್ತಾಗಬೇಕು. ಆ ಟೈಮಲ್ಲಿ ಎಲ್ಲೊಂದು ಕಡೆ ಕಾಣೆ ಆಗಿದ್ದಾರೆ, ಯಾವುದಕ್ಕೆ ಸಂಬಂಧ ಇದ್ರೆ ಪಾಪ ಅವ್ರು ಬರಲಿ.
ಯಾರ್ಯಾರು ದೂರ್ ಕೊಟ್ಟಿರಿ ನೀವು ಕಾಣೆ ಆದಾಗ? ಅಂದ್ರೆ ನೀವು ನಿಮ್ ಕುಟುಂಬದ ಅಂತ ಹೇಳಿದಲ್ಲ, ಈಗ ಆ ಒಂದು ಶವನ ನೋಡಿದೆ ಅಂತ ಹೇಳಿದಲ್ಲ, ಯಾರ್ಯಾರು ಆಯ್ತು ನೋಡಿದೆ ಅಂತ ಹೇಳಿದ್ರೆ ಯಾರ್ಯಾರು ದೂರ್ ಕೊಟ್ಟಿದ್ರಿ?
ಯಾವುದು? ಹಾ, ನನ್ನ ಕುಟುಂಬದಲ್ಲ, ನನ್ನ ಕುಟುಂಬದ ಹೇಳಿಲ್ಲ. ಯಾರು
ಯಾರ್ಯಾರಿಗೆ? ಈಗ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ ಅಂದ್ರೆ ಎಸ್ ಪಿ ಆಫೀಸ್ ಹೋಗ್ತೀರಾ, ಎಸ್ ಪಿ ಇಲ್ಲ ಅಂದ್ರೆ ಮತ್ತೊಂದ್ ಕಡೆ ಹೋಗ್ತೀರಾ, ಎಲ್ಲೆಲ್ಲಿ ಹೋಗಿದ್ರಿ?
ಅವತ್ತಾ ಸರ್? ಅದು ನೋಡಿದ್ವಲ್ಲ ಸರ್, ನೋಡ್ತಾ ಇದೀವಲ್ಲ ಸರ್ ಏನೆಲ್ಲ ಆಗ್ತಾ ಅಂತ. ನಾ ಒಂದು ವಿಷಯ ಒಂದು ವಿಷಯ ನಾನು ಹೇಳ್ತೀನಿ.
ಎಲ್ಲೆಲ್ಲಿ ಹೋಗಿದ್ರಿ?
ಎರಡ್ ಸಾವಿರದ ಹನ್ನೆರಡರಲ್ಲಿ charmadi ಯಲ್ಲಿ ಒಂದು ಬಸ್ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಎಲ್ಲ ತಳ್ಳಿ ಹಾಕಿಬಿಟ್ಟು ಕೊಲೆ ಮಾಡಿರೋದು ಎರಡ್ ಸಾವಿರದ ಹನ್ನೆರಡರಲ್ಲಿ, ಎಲ್ಲರಿಗೂ ಗೊತ್ತಿರ್ಬೋದು.
ಹ್ಮ್
ತಳ್ಳಿ ಹಾಕಿ ಇವತ್ತಿಗೂ ನ್ಯಾಯ ಸಿಗಲಿಲ್ಲ ಅದಕ್ಕೆ.
ಹ್ಮ್
ನನ್ನ ಸಂಬಂಧಿಕ ನನ್ನ ಈ ಚಿರಂಪಾಡಿ ಗ್ರಾಮದಿಂದ ಇಲ್ಲಿ ಬಂದು ಇಲ್ಲಿ ಬಸ್ ಅಡಿಗೆ ತಳ್ಳಿ ಹಾಕಿರೋದು.
ಹ್ಮ್
ತನಿಖೆ ಆಗಿದೆ, ಲೋಕಾಯುಕ್ತ ತನಿಖೆ ಆಗಿದೆ, ಯಾರ್ಯಾರು ತಪ್ಪಿಸನ ಕೊಟ್ಟಿದ್ದಾರೆ, ಹಿಂದಿನ ನ್ಯಾಯ ಸಿಗಲಿಲ್ಲ.
ಹ್ಮ್
ಮತ್ತಿನ್ನೇ ಸರ್, ಇದರಲ್ಲಿ ಸಿಕ್ಕಿದ್ರೆ ಸಿಗಲಿ ಸರ್, ಅದು ಯಾರಂತ ಹುಡುಕಲಿ ಸರ್. ಇವಾಗ ನಾವು ಒಂದು ವಿಷಯ ಹೇಳ್ತೀನಿ, ನಾವು ಯಾರ ಮೇಲೂ ಇದನ್ನು ನೇರವಾಗಿ ಆರೋಪ ಮಾಡ್ತಾ ಇಲ್ಲ.
ಅಲ್ಲ ಸರ್, ಹ್ಮ್
ಏನು ಬಾಡಿ ಅವತ್ತು ನೋಡಿದೀವಿ ಅದನ್ನು ನೇರವಾಗಿ ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಆವತ್ತಿದ್ದದ್ದ ಪೊಲೀಸರು ಆವತ್ತು ಧರಿಸಿದ ಕಾಕಿಯನ್ನೇ ಇವತ್ತು ಧರಿಸಿದ್ದಾರೆ.
ಹಾ
ಆ ಪೊಲೀಸರ ಮೇಲೆ ಇಲ್ಲದ ನಂಬಿಕೆ ಈ ಪೊಲೀಸರ ಮೇಲೆ ಹೇಗೆ?
ಹೌದು, ಅದು ಇವಾಗ ಒಂದು ವಿಷಯ ಮಾಡಿ ಸರ್, ನಾಳೆ ಸೋಮವಾರ ಆತಲ್ಲ, ಸೋಮವಾರ ಬರ್ತಾ ಇದೀವಿ, ತನಿಖೆ ಆಗಲಿ, ತನಿಖೆ ಆದ ನಂತರ ಅವರೇ ಹೇಳಿ, ಇಲ್ಲ ಆವಾಗ ನಾನು ಹೇಳ್ತೀನಿ.